फायर फायर कट कट करना, मैं कट करेंगे वीडियो में.
ಶ್ರೀ ಕೇಸರಿ ನಂದನ್ ಯುವ ಬ್ರಿಗೇಡ್ kalburgi ವತಿಯಿಂದ ಶ್ರೀ ಹನುಮಾನನ 4ನೇ ವರ್ಷದ ಹನುಮಾನ್ ಜನ್ಮೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಗುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ರಾಮತೀರ್ಥ ದೇವಸ್ಥಾನದಲ್ಲಿ ಬೆಳಗ್ಗೆ 6:30ಕ್ಕೆ ಪವಮಾನ ಹವನ ಕಾರ್ಯಕ್ರಮವನ್ನು ಮಾಡುತ್ತೇವೆ. ಪವನ ಹವಾಮಾನ ಕಾರ್ಯಕ್ರಮ ಮುಗಿದ ನಂತರ ಶ್ರೀ ಹನುಮಾನನ 14 ಅಡಿ ಎತ್ತರದ ಭವ್ಯ ಮೂರ್ತಿ ಮೆರವಣಿಗೆಯನ್ನು ಪ್ರಾರಂಭವಾಗುತ್ತದೆ. ಅಳನ್ ಚೆಕ್ ಪೋಸ್ಟದಿಂದ ಖಾದ್ರಿ ಚೌಕ್, ಖಾದ್ರಿ ಚೌಕ್ಲಿಂದ ನಾಕಾ ಸರ್ಕಲ್, ನಾಕಾಲಿಂದ ಹಳೆ ಚೌಕ್ ಪೊಲೀಸ್ ಸ್ಟೇಷನ್ ಮುಖಾಂತರ ಜಗತ್ ವೃತ್ತವರೆಗೆ ಒಂದು ಹನುಮಾನನ ಭವ್ಯ ಮೂರ್ತಿ ಶೋಭಾಯಾತ್ರೆಯನ್ನು ನಡೆಯುತ್ತದೆ. ಈ ಸಂದರ್ಭದಲ್ಲಿ ಎಲ್ಲ ಗಣ್ಯ ವ್ಯಕ್ತರು ಹಾಗೂ ಎಲ್ಲ ಮಠಾಧೀಶರು, ಎಲ್ಲ ಹಿಂದೂ ಬಾಂಧವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಮಾಡಲಾಗುತ್ತದೆ. ಆದ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಸರಿ ನಂದನ್ ಯುವ ಬ್ರಿಗೇಡ್ ಸಮಿತಿ ವತಿಯಿಂದ ಒಂದು ವಿನಂತಿ ಮಾಡಿಕೊಳ್ಳುತ್ತದೆ.
ಯಾರ್ಯಾರು ಬರ್ಲಾಗತ್ತಾರ ಅವತ್ತು?
ಆನಂದ್ ಚವ್ಹಾಣ್.
ಇಲ್ಲ, ಅವತ್ತಿನ ದಿನ ಯಾರ್ಯಾರು ಬರ್ಲಾಗತ್ತಾರ ಸ್ವಾಮಿಗಳು?
ಎಲ್ಲ ಮಠಾಧೀಶರು, ಎಲ್ಲ ರಾಜಕಾರಣಿಗಳು, ಎಲ್ಲ ಮಠಾಧೀಶರು ಹಾಗೂ ಎಲ್ಲ ಹಿಂದೂ ಬಾಂಧವರು.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಅಷ್ಟೇ ಅಲ್ಲದೆ ರಾಷ್ಟ್ರದ ಅಭಿಮಾನದಿಂದ ಇರ್ತಕ್ಕಂಥ ರಾಮ ಅನ್ನತಕ್ಕಂಥ ಒಂದು ನ್ಯಾಯ, ಒಂದು ಸಂಸ್ಕೃತಿಯಿಂದ ಇರ್ತಕ್ಕಂಥ ರಾಮನ ಜೀವನ ಜನ್ಮೋತ್ಸವ ಅಥವಾ ರಾಮ ಮಂದಿರದ ಇರ್ತಕ್ಕಂಥ ರಾಮನವಮಿ ಆಚರಣೆ ಮಾಡುವುದಾದ್ರೂ ಕೂಡ ಅದರಿಂದ ಬಂದವರಿಗೆಲ್ಲ ಇದರಿಂದ ಏನು ಗೊತ್ತಾಗ್ತದಂದ್ರೆ, ನಾವು ತತ್ವ ಸಿದ್ಧಾಂತದ ಮೇಲೆ ನ್ಯಾಯದ ರೀತಿಯಿಂದ ಮಾನವೀಯತೆಯ ಮೌಲ್ಯದಿಂದ ಬದುಕಬೇಕು. ಮುಂದಿನ ಪೀಳಿಗೆ ಕೂಡ ಇದೇ ಒಂದು ಸಂಸ್ಕೃತಿಯಿಂದ ನಡೆದುಕೊಂಡು ಹೋಗಿ ನಮ್ಮ ಜೀವನ ಪಾವನ ಆಗಬೇಕು ಅನ್ನತಕ್ಕಂಥ ಒಂದು ಒಳ್ಳೆಯ ಒಂದು ವಿಚಾರ ಹಂಚಿಕೊಳ್ಳೋದ್ರ ಜೊತೆಗೆ ಒಳ್ಳೆಯ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಾಷ್ಟ್ರ ಅಭಿಮಾನವನ್ನು ಮೆರೆದಿದ್ದಾರೆ ಅಂತ ಹೇಳಬೇಕಾಗ್ತದೆ.